ಓಯ್, ಗಂಡಂಗೆ ಮರ್ಯಾದೆ ಕೊಡೋದ್ ಕಲಿ ಫಸ್ಟು.
ಇವತ್ತು ನೋಡು, ಇವತ್ತು ನೋಡು ನೀನು ನೀನು ಕುಕ್
ಏನೇನು ಮಾಡಿದ ದೌಲತೆ ಕೇಳ್ತಾ ಇದ್ದಿ?
ಮಾಡ್ತೀನಿ ಬಾ.
ಇನ್ಯಾರು ಮಾಡ್ತಾರೆ?
ನೀನ್ ಏ ಮಾಡಿದ್ರ ಮಾಡು, ಮಾಡಿದ್ರು ಹೋಗು ನಡು.
ಹೇಳಿದ್ ಮಾಡ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ಚಚ್ ಬಿಸಾಕ್ಬಿಡ್ತೀನಿ.
ಏಯ್ ಒಡಿ ಗೋಲಿನ.
ಅಪ್ಪ ಹಚ್ಕಪ್ಪ. ಇವಾಗ ಅಮ್ಮ ಅಮ್ಮನ್ನ ಮನೆ ಬಿಟ್ಟು ಕಳ್ಸ್ತಾ ಇದ್ದಿ, ಕರ್ಕೊಂಡು ಹೋಗ್ಬೇಕಂತ ಬಂದಿ.
ಏಯ್ ಏಯ್
ಕೈ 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 ಕಡ್ದು ಆಚೆ ಕಟ್ಬಿಡ್ತೀನಿ.
ಹೋಗ್ ಮನೆ ಆಚೆ ಆಚೆ ಬರ್ಬೇಡ. ಹಾಯ್ ಗಾಯ್ಸ್, ಎಲ್ರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವ್ಲಾಗು ಯಾರು ಸ್ಟಾರ್ಟ್ ಮಾಡಿ ಆ ಥರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಾತ್ರೂಮಲ್ಲಿ ಕ್ಲಾಸ್ಗೆ ಹೋಗಿ ಮುಂಚೆ ಎಲ್ಲರೂ ಒಂದ್ಸಲಿ ಗ್ರೂ ಗ್ರೂಮಿಂಗ್ ಮಾಡ್ಕೊಂಡು, ಅಫಿಷಿಯಲ್ ಗ್ರೂಮಿಂಗ್ ಮಾಡ್ಕೊಂಡು, ಕೂದಲು ಕೂದಲು ಹುಟ್ಟಾಗೆಲ್ಲ ಅವನ್ನ ಹೇರ್ ಸ್ಟೈಲ್ ಮಾಡ್ಕೊಂತಾರೆ ಇವ್ರು. ಇವರೆಲ್ಲ ಇಲ್ಲಿ ಎಲ್ಲ ಮುಗಿಸ್ಕೊಂಡು ಇವಾಗ ಕ್ಲಾಸಿಗೆ ಎಂಟ್ರಿ ಆಗ್ಬೇಕು. ಒಳ್ಳೆ ಬಿಟ್ಕೊಂಡೆ ಡೌಟ್ ಇವ್ ನಮ್ಮನ್ನ. ಲೇ ಮರೇ ಗೈಸ್, ನಂದೇ ಒಂದು ರೂಮು, ಅವಂದೇ ಒಂದು ರೂಮು ಅಷ್ಟೇ. ಗೈಸ್ ನೋಡ್ರಿ, ಅಲ್ಲಿ ಅವರಲ್ಲ ಅವರೇ ನಿಮಗೆ ಇವಾಗ ಮೈಕ್ರೋಸಾಫ್ಟ್ ಕ್ಲಾಸ್ ತಗೊಳೋದು.
ನಾನಾ?
ನೀವಿಬ್ರು ಕಿತ್ತಾಡಿದ್ರ ಅಲ್ಲಿ ಎಚ್ ಮಾಡಿ ಬಂದು ಇವಾಗ ಇಬ್ರು ಕೊಟ್ಲಿ ಬುದ್ಧಿ ಅಲ್ಲ ಒಂದ್ಸಲಿ. ಏ ನೀನು ಒಂದು ಕಿತ್ತ ಕಿತ್ತಾಡ್ರ, ನೀನು ಒಂದು ಕಿತ್ತಾಡ ಕಿತ್ತಾಡ ಹೊಡೆದೆ ಹೊಡೆದೆ ಬಿಡು. ಮೇಡಮ್ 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 ಅಂತ ಮೇಡಮ್ ನೋಡ್ತಾರೆ. ಎಲ್ಲ ನಿಂತ್ಕೊಳ್ಳಿ, ನಿಂತ್ಕೊಳ್ಳೋ, ತೋರಿಸ್ತೀನಿ ಹೆಂಗ್ ಕಿತ್ತಾಡೋದಂತ. ನಿಂತ್ಕೊಳ್ಳೋ. ಹಾಯ್ ಗಾಯ್ಸ್, ಎಲ್ರಿಗೂ ಇವತ್ತಿನ ನಮ್ಮ ಮನೆ ಬೆಳೆಗೆ ಸ್ವಾಗತ. ಹೆಂಗೆ ನಿಂತಿದ್ದಿ
ಅಡುಗೆ ಮಾಡ್ಬೇಕಲ್ಲಪ್ಪ.
ಗಾಯ್ಸ್? ಇವತ್ತು ಅಡುಗೆ ಮಾಡೋ ಕೆಲಸ ನಾವು ಅಮ್ಮಂದು. ನನ್ನ ತಂಗಿಗೆ ಹುಷಾರಿಲ್ಲ, ಮನೆಕೊಂಬಿಟ್ಟವಳೆ. ಏನ ಏನಮ್ಮ ಅಡುಗೆ? ತಲೆನೋವು ಅಂತ, ತಲೆನೋವು ಅಂತ ಮನೆಕೊಂಬಿಟ್ಟವಳೆ.
ಹ್ಞೂ
ಇವತ್ತಿನ ಅಡುಗೆ ಕಾರ್ಯಕ್ರಮ ಪೂರ್ತಿ ನಾವು ಅಮ್ಮಂದೇನೆ. ನಮ್ಮ ಅಮ್ಮ ಕೈಲಿ ಅಡುಗೆ ತಿಂದು ಎಷ್ಟು ದಿವಸ ಆಗ್ಬಿಡದೆ. ನಮ್ಮ ಅಮ್ಮನ ಅಡುಗೆ ಅಷ್ಟೇ ಅಷ್ಟೇ ಗೈಸ್. ಉಪ್ಪು ಖಾರ ಎಲ್ಲ ಹೆಂಗೆ ಇರ್ತದೆ ಹಂಗೆ ಇರ್ತದೆ ಹಂಗೆ ಇರ್ತದೆ. ಈ ತಾಯಿ ಮಹಾನ್ ತಾಯಿ ಕೈಯಾರೆ ಅಡುಗೆ ತಿಂದಾಗ್ಲೂ
ಅವತ್ತಿಂದ ಮಾಡ್ದಾಳು ಅವಳೇ ಇದ್ಲ.
ಏಯ್, ನನ್ನ ತಂಗಿ ಮಾಡ್ದಾಗಿಂದ,
ಏಯ್ ಇಪ್ಪತ್ತೈದು ವರ್ಷದಿಂದ ಅವಳೇ ಇದ್ಲ ಮಾಡಕ್ಕೆ.
ಏಯ್ ನನ್ನ ತಂಗಿ ಮಾಡೋ ಮುಂದೆ ನಿಂದೇನದೇ?
ಓಹೋ, ಅದಕ್ಕೆ ಅವಳಿಗೆ ಬೈತಿ ಮತ್ತೀಗ.
ಹಾ ಏನ ಏನೇ ಯಪ್ಪ, ಏನ್ ಬೈತಾರೆ ಗಾಯ್ಸ್. ಇವತ್ತಿನ ಊಟ ತಿಂದವ್ರ ಕತೆ ಮುಗೀತು. ನಮ್ಮ ನನ್ನ ಕತೆನೂ ಮುಗೀತು, ನಮ್ಮ ಅಪ್ಪನ ಕತೆನೂ ಮುಗೀತು.
ಹ್ಞೂ
ಅಪ್ಪ ಅದು ಹೆಂಗಿರ್ತದೆ ಏನೋ, ತಿಂದವ್ರಂತೂ ಕತೆ ಗೋವಿಂದ.
ಹೋಗ್ ಮಾಡೋಗು, ನೀನೇ ಮಾಡೋಗ್ರಿ.
ನಮಗೆ ನನಗೆ ಊಟ, ನಾನು ಇವತ್ತು ಹೋಟ್ಲಿಗೆ ಹೋಗ್ತಾ ಇದ್ದೀನಿ ಊಟಕ್ಕೆ, ಮನೆಗಿಲ್ಲ.
ಬಾಯ್. ನಿಮ್ಮ ಅಪ್ಪ ನೀನು ಮಾಡೋಗ್ರಿ, ನಾ ಕುತ್ಕೋತೀನಿ.
ನೀನ್ ನಿನ್ಗೆ ಅಡುಗೆ ಮಾಡೋದು ಯಾರಮ್ಮ ಕಲ್ಸಿದ್ದು?
ನನಗೆ ನಾನು ಹಂಗ ನೋಡು, ನಾನು ಕಲ್ತಷ್ಟು ಕಲ್ತಿದ್ದೀನಿ.
ನಿನಗೆ ಅಡ್ ಅಡುಗೆ ಮಾಡ ಅಡುಗೆ ಮಾಡೋದು ಕಲ್ಸಿಲ್ಲ ಏನಿಲ್ಲ. ಹಾ ಏ ನೀನು ಇವಾಗಿನ ಕಾಲ ತಂಗ ಬದಲಾ ಬದಲಾಗಬೇಕು.
ಯಾವಾಗ ಬದ್ಲಾಗನ?
ನೀನ್ ಆವತ್ತಿನ ಕಾಲದಾಗ ಏನು ಕರೆಕ್ಟಾಗಿ ಕರೆಕ್ಟಾಗಿ ಟೇಸ್ಟ್ ಕೊಡೋದೇನಿಲ್ಲ.
ಅವತ್ನದೇ ಅವತ್ನದ್ ಬಂದು ಇವತ್ತು ಬಂದ್ಬಿಡ್ತದ. ನಾನು ಏ ನಾನು ನಾನು ನಮ್ಮ ಮಾಡೋದಾಗೆ ಉಂಡು ಉಂಡು ಉಂಡಿರ್ ಓದ್ತಿರು, ಉಂಡು ಉಂಡು ಉಂಡಿರ್ ಓದ್ತಿರು.
ಓಯ್, ಅಡುಗೆ ಮಾಡಕ್ ಬರ್ತದೆ ನಿಂಗೆ?
ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಯಾರು ಹೇಳ್ತಾ ಇದ್ದಿ?
ನಿನಗೇನ ಕರ್ಕೊಂಬೋಗು.
ಕರ್ಕೊಂಬರ್ಲ ಅಪ್ಪನ? ಓಯ್, ಹಾ ಏನ್ ರೌಡಿ ಗಿೌಡಿ ಅಂತ ಇದ್ದಿ?
ಏ ನಿಮ್ಮ ಅಪ್ಪನ್ ರೌಡಿನ, ನಿಮ್ಮ ಅಪ್ಪನ್ ರೌಡಿನ ದಾನ.
ನಮ್ಮ ಅಪ್ಪನ ಬಗ್ಗೆ ಮಾತಾಡಂಗಿಲ್ಲ ನೀನು.
ಓಹೋ ಹೋ ಹೋ ಯೋ ನೀನ್ ನಡೀತಿರೋ ನಾ ನಡ.
ನೀನು ಕಾಳಪ್ಪನ ವಂಶದ ಬಗ್ಗೆ ಮಾತಾಡಂಗಿಲ್ಲ ನೀನು. ನೀನು ನೀನು ನೀನ್ ಗಂಗಾಯಿನ್ ಪಿಳ್ಳೆ. ಏ ಗಂಗಯ್ಯನ್ ಪಿಳ್ಳೆ,
ನಾನು ಬಂದಿದ್ಕೆ ನೀನ್ ಬಾಣ ನಡೆದಿದ್ದು ನಡೀತಿರೋ ನಡೀತಿರೋ ನೀನ್ ನಡಿ.
ಗಂಗಯ್ಯನ್ ಪಿಳ್ಳೆ. ಗಂಗೈನ್ ಮಗಳು ಗಂಗೈ, ನಿನ್ ಗಂಗೈನ್ ಕುಟುಂಬಕ್ಕೆ ಅಷ್ಟೇ ಸೀಮಿತ ನೀನು.
ನಾನ್ ಬಂದಿದ್ಕೆ ನೀನ್ ಬಂದಿದ್ದು.
ಇಲ್ಲ, <laughs> ನಾನು ಹೇಳೋದ್ ಕೇಳ್ಕೊ ಫಸ್ಟು.
ಹಾ
ನೀನ್ ನಮ್ಮನೆ ಬಂದ್ಮೇಲೆ ನಾವು ನಾವು ಕಾಳಪ್ಪರ ವಂಶಸ್ಥರು ಇಲ್ದಂಗೆ ಕೇಳ್ಕೊಂಡು ಇರ್ಬೇಕು ನೀನು. ಜಾಸ್ತಿ ಮಾತಾಡಂಗಿಲ್ಲ.
ಹಾ ಹಾ ಹ್ಮ್ ನಾನು ಮಾಡಿಕಲ್ಲ.
ಕ್ಲೀನಾಗಿ ರುಚಿಯಾಗಿ ಅಡುಗೆ ಮಾಡಿಕ್ರೆ ಮಾಡಿಕೋ, ಇಲ್ಲಾಂದ್ರೆ ಹೋಟ್ಲ ತಮ್ಮ ತಿಂತೀವಿ.
ತಂಬಾಕು.
ಏನು ಅಪ್ಪನ ರೋಡಿಗೆ ಇವಳೆ ನಿಂತಿದ್ದಿ
ಅಯ್ಯೋ, ಇಲ್ಲಿ ನಡ್ತದೆ ಗಂಗನ ಮಗಳು ಗಡ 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 ಅಂತ.
ನೀನು. ಆಕ್ಷನ್ ಗಿಕ್ಷನ್ ಎಲ್ಲ ಮಾಡಂಗಿಲ್ಲ.
ಹ್ಮ್
ಅಪ್ಪನ್ ಕರ್ಸರ್ ಇವಾಗ ಒಂದೇ ಏಟಿಗೆ ಏನಿಲ್ಲ ಬಿಡ್ತು ಅಂದ್ರೆ ಕರ್ಕೊಂಬರಲ್ಲ.
ಕರ್ಕೊಂಬಾಗು
ಗೈಸ್ ನೋಡ್ರಿ ಗೈಸ್, ನಮ್ಮ ಮನೆಗೆ ಒಂದ್ ನನ್ನ ತಂಗಿ ಹುಷಾರಿಲ್ಲ, ನಮ್ಮ ಅಮ್ಮ ಅಡುಗೆ ಕರೆಕ್ಟಾಗಿ ಮಾಡಲ್ಲ. ಹೋಟ್ಲಿಗೆ ಹೋಗ್ತೀನಿ ಅಂತಂದ್ರೆ ಅಪ್ಪ ಓಯ್ ಬಾರಪ್ಪ ಇಲ್ಲಿ.
ಕರ್ಕೊಂಬಾಗು. ಏ, ನಿಮ್ಮ ಅಪ್ಪನು ಇದ ಎದ್ಕ ನೋಡತ್ತಾರ.
ಇವಾಗ ಏನ್ ಗೊತ್ತಾ ಐಡಿಯಾ? ಹಾ, ಅಮ್ಮನ ಫುಲ್ ಜಗಳ ಕೊಂಡೋಗು. ಅಡುಗೆ ತಾಯಿ ಮಾಡಕ್ ಬರವಲ್ಲ, ತಾಯಿ ಅಡುಗೆ ಮಾಡಕ್ ಬರಲ್ಲ, ಹುಷಾರಿರಲ್ಲ ಅವಳಿಗೆ. ಅಡುಗೆ ಮಾಡಕ್ಕೆ ಏನೇ ನಿಂಗೆ ನಾನು ಹೇಳ್ದಂಗೆ ಮಾಡಿ ಕಲ್ ಕಲಿ ನಿನ್ ಬಿಟ್ಟು ಆರ್ಡ್ರ್ ಹೇಳು ಒಂದಿಷ್ಟು ಮಾಡಿಕ್ಲಿಲ್ಲ ಅಂದ್ರೆ ಅಪ್ಪನ ಮನೆಗೆ ಒದ್ದು ಓಡಿಸ್ತೀನಿ ಅಂತ. ನಡಿ ಇವಾಗ ಗಲಾಟೆ ಮಾಡಿ ಬಂದು, ಸರಿನಾ? ಬಾ ಗಾಯ್ಸ್ ಬಂದ್ರೆ ಇವಾಗ ತೋರ್ತಿದ್ದೆ ಅಮ್ಮನ ಆ್ಯಕ್ಚುಲಿ ಪಿಕ್ಚರ್ ಏನು ಅಂತ. ಇವತ್ತಿನ ಒಳಗೋ ಏ ತನ್ವೇತಲ್ಲಲ್ಲ ಕರ್ಕೊಂಬಗಲೇ ಕರ್ಕೊಂಬಗ. ನಾನು ಹೋಗಿದ ತಕ್ಷಣ ಬರೋಕ್ಕಲ್ವಾ ನೀನು ಬೈಲಿ. ತನ್ವಿ ಏನು ಗೊತ್ತು ಮ್ಯಾಟ್ರು, ಅತ್ತೆ ತಾಯಕ್ಕಂಗೆ ಹುಷಾರಿಲ್ಲ, ಅತ್ತೆ ಅಡುಗೆ ಮಾಡಕ್ಕೆ ಬರ್ತಾ ಇಲ್ಲ, ಅತ್ತೆ ನೀನು ಮಾಡೋ ಅಡುಗೆ ಚೆನ್ನಾಗಿರಲ್ಲ, ಚೆನ್ನಾಗಿ ಮಾಡಿಕೊ ಅಂತ ಹೇಳ್ಬೇಕು ನೀನು ಅತ್ತೆಗೆ. ಹೇಳ್ತೀ ಬಾ, ಹೇಳ್ಬೇಕು ಇವಾಗ ಅತ್ತೆಗೆ, ಸರಿನಾ? ಬಾ ಕಚ್ಕ ಕರೆಕ್ಟಾಗಿ ಕಚ್ಕಳೆ ಉದ್ರತಿ. ಗೈಸ್ ನೋಡಿ ತನ್ವಿ ಗೊತ್ತಿಲ್ಲ ಅಂತ ಹೇಳಿದ್ರೆ ನೋಡ್ಲಿ, ಫಸ್ಟ್ ಹೆಂಗಿಲ್ಲ ನೋಡ್ರಿ ಇವಾಗ ಹೆಂಗವಳು ಇವಳು. ಅದಕ್ಕೆ ಗೈಸ್ ವಿಡಿಯೋ ಹಾಕೋಣ ಬೇಜಾರು, ಇವಳನ್ನ ಕರೆಕ್ಟಾಗಿ ಮಾತಾಡಲ್ಲ. ಬರೇ ತನ್ವಿ ಇವಾಗ ಅತ್ತೆನೇ ಮಾಮ ಜಗಳಾಡ್ತಾರೆ. ನಡಿಯಪ್ಪ ಅಡಿಗೆ ಒಂದ್ ಸ್ವಲ್ಪ ಜಾಸ್ತಿ ಆಗಿದೆ ಅಮ್ಮಂದು.
ಅಡುಗೆ ಏನು ಮಾಡಿದಿ?
ಏನು ಮಾಡಿಲ್ಲ ಇನ್ನ.
ಏನು ಮಾಡಿ ಏನು ಮಾಡ್ತಿ
ಓಯ್ ಓಯ್
ಏನು ಮಾಡ್ತೀನಿ
ಇವತ್ತು ನೋಡಿ, ಇವತ್ತು ನೋಡೋಣ
ಗಂಡಂಗೆ ಮರ್ಯಾದೆ ಕೊಡೋದು ಕಲಿ ಫಸ್ಟು. ಏನೇನು ಮಾಡಿದ ದೌಲತೆ
ಹ್ಮ್
ನಿನ್ನ ಕುಕ್ಕಿಂಗಾಗೆ
ಕೇಳ್ತಾ ಇದ್ದಿ?
ಹ್ಮ್
ಒಂದು ಬಜ್ಜಿ ಮಾಡ್ಕೊಡ್ಬೇಕು, ಆಲೂಗೆಡ್ಡೆ ಬಜ್ಜಿ.
ಮಾಡ್ತೀನಿ ಬಾ.
ಇನ್ಯಾರು ಮಾಡ್ತಾರೆ?
ನೀ ಏ ಮಾಡಿದ್ರ ಮಾಡು, ಮಾಡಿದ್ರು ಇರೋಗು ನಡೋ.
ಹೇಳಿದ್ ಮಾಡಿಕೊಟ್ರೆ ಸರಿ, ಇಲ್ಲಾಂದ್ರೆ ಚಚ್ ಬಿಸಾಕ್ಬಿಡ್ತೀನಿ, ಬಿಸಾಕ್ಬಿಡ್ತೀನಿ.
ಏಯ್ ಒಡಿ ಗೋಲಿನ, ಏಯ್ ಒಡಿ ಗೋಲಿನ.
ಅಪ್ಪ ಹಚ್ಕಪ್ಪ, ಫೋನ್ ಮಾಡಪ್ಪ ಅವ್ರ ಅಮ್ಮಂಗೆ, ಕಳ್ಸೋಣ ಮನೆಗೆ ಫೋನ್ ಮಾಡಪ್ಪ.
ನೀನು ಮಾಡ್ಕೊಳ್ಳಿಲ್ಲ ಅಂದ್ರೆ ಮಾಡ್ತೀನಿ ತಡಿಯೋ.
ಓಯ್ ಅಮ್ಮ, ಹೇಳ್ದಂಗೆ ಕೇಳ್ಬೇಕು.
ಹಾ,
ಮನೆ ಗಂಡಸು ಕೇಳ್ದಂಗೆ ಹೆಂಗಸು ಕೇಳ್ಬೇಕಾಗಿರೋದು. ಇವಾಗ ನಾವು ಕೇಳಿದ ಅಡುಗೆ ಮಾಡಿಕ್ತೆ ಮಾಡಿಕಲ್ ಹೇಳು ಅಷ್ಟೇ, ಅಷ್ಟು ಬೇಕು.
ನಾನು ಮಾಡಿಕಲ್ಲ ಹೋಗಲ್ಲ.
ಏ ಅಪ್ಪ ನೋಡಪ್ಪ, ಮಾಡ್ದಪ್ಪ ಒಂದು
ಏಯ್
ಆ ಮಗಿಗೆ ಹುಷಾರಿಲ್ಲದಕ್ಕೆ ಅದು ಮನಿಕಂಡದೆ.
ಅಪ್ಪ.
ಮನೆ ಕಳ್ಳಿ ಬಿಡು.
ಇವತ್ತು ಕ್ಲೀನಾಗಿ ನೀನೇ ಅದು ಹೆಂಗೆ ಮಾಡಿತ್ತೆ ಮಾಡಿ.
ನಾನು ಮಾಡಲ್ಲ,
ನಾನು ನಿನ್ನ ಅಡುಗೆ ತಿನ್ ನಿಮ್ಮ ಅಡುಗೆ ತಿನ್ ಜಮಾನ ಆಗ್ಬಿಡದೆ, ನಾನೇ ನಿನ್ನ ಅಡುಗೆ ಇಡ್ಸಲ್ಲ.
ನಾನು ಮಾಡಲ್ಲ.
ನನಗೆ ನನ್ನ ತಂಗಿ ಮಾಡೋದೇ ಬೇಕು.
ರೊಗ್ಗೋಜ್ ಗಂಟೆ ಹೆಚ್ಚುಕಟ್ಟ ಮಲಿಕೊಂಡ್ಬಿಡ್ತೀನಿ. ನಾಲ್ಕು ಗಂಟೆ ಸೋಕ್ಯಾಗ ಉಂಡಿದ್ದೀನಿ,
ಅಪ್ಪ ಹಾಕಪ್ಪ ಒಂದ. ಅಪ್ಪ ಜಾಸ್ತಿ ಮಾತಾಡೋ ನೋಡಪ್ಪ, ನೀನ್ ಮರ್ಯಾದೆ ಅಷ್ಟೊಂದು ಅಷ್ಟ್
ಸೋಕ್ಯಾಗ ಉಂಡಿದ್ದೀನಿ.
ಇವತ್ತು
ಆ
ಅಷ್ಟೊಂದು ಸದ್ರ ಬಿಟ್ಟಿದ್ಯಾ ನೀನು ಅಮ್ಮನ.
ಬಿಸಿ ಬಿಸಿ ಮುದ್ದೆ ಮಾಡಿ ಎರಡು ಆಲೂಗೆಡ್ಡೆ ಬಜ್ಜಿ ಹೊಡಿ ನೋಡೋಣ ಅದು ಹೆಂಗೆ ಹೊಡಿತೀಯ.
ಹ್ಮ್ ಮಾಡ್ತೀನಿ, ಬಜ್ಜಿನೂ ಮಾಡ್ತೀನಿ, ಎಲ್ಲ ಇಡ್ಲಿ ದೋಸೆ ಎಲ್ಲ ಮಾಡ್ತೀನಿ.
ಅಲ್ಲಡಪ್ಪ ನೀನ್ ಮರ್ಯಾದೆ ನೀವಲ್ಲಪ್ಪ.
ಏಯ್ ಏಯ್
ಕೈ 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 ಕಡ್ದು ಹಾಸ್ಬಿಟ್ಬಿಡ್ತೀನಿ.
ಏಯ್ ಅಮ್ಮ ಅಲ್ಲಡಪ್ಪ, ನೀನ್ ಮರ್ಯಾದೆ ನೀವಲ್ಲಪ್ಪ.
ಹೇಳ್ತಾನೆ ಬಾ.
ಆಯ್ತನ್ವಿ ಹೇಳತ್ತನ್ವಿ, ಅತ್ತೆ ಮಾಡೋದು ಅಡುಗೆ ಚೆನ್ನಾಗಿರ್ತದೇನೆ? ಅತ್ತೆ ಮಾಡೋ ಅಡುಗೆ ಚೆನ್ನಾಗಿರ್ತದಾ?
ಹ್ಞೂ
ಇಲ್ಲಾನೆ ಇಲ್ಲಾನೆ ಅತ್ತೆ ಮಾಡ ಅತ್ತೆ ಮಾಡೋ ಅಡುಗೆ ಚೆನ್ನಾಗಿರ್ತದ ಇಲ್ವೇಳೆ?
ಚೆನ್ನಾಗಿಲ್ಲ ತಲೆ ಹೆಂಗಂದ್ರೆ
ಹ್ಞೂ ನೋಡು, ಹ್ಞೂ ಅಂತ ನೋಡಿದ್ದಿ. ಹ್ಞೂ ಇಲ್ಲ ಇಲ್ಲಿ ಅತ್ತೆ ಮಾಡೋ ಅಡುಗೆ ಚೆನ್ನಾಗಿರ್ತದೇನೆ?
ತಾಯಕ್ಕ ಮಾಡೋ ಚೆನ್ನಾಗದೆ.
ಹ್ಞೂ ತಾಯಕ ಮಾಡೋ ಚೆನ್ನಾಗಿರ್ತದೇನೆ? ಹ್ಞೂ ನೋಡು ನೋಡಲ್ಲಿ ಹೇಳಿ, ಅತ್ತೆ ಮಾಡೋ ಚೆನ್ನಾಗಿರ್ತದೇನೆ?
ಅದಾಯಕ ಮಾಡೋದು?
ಹಾಂ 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 ಮಾಡಲ್ಲಿ.
ಹಾ ನೋಡು, ಅವಳು ಹೇಳಿದ್ಲು. ಇವಾಗ ನಾವು ಕೇಳಿಕ ಮಾಡ್ಬೇಕು. ರಾಗಿ ಮುದ್ದೆ ಸಾರೇನಪ್ಪ ಬೆಳಗ್ಗೆ ಬಸ್ಸಾರ ಆಯ್ತು.
ಹಾಂ, ಚಟ್ನಿ ಚಟ್ನಿ
ಸಾರೇನ್ ಬೇಡ ಬೇಡ, ರಾಗಿ ಮುದ್ದೆ ಬಸ್ಸಾರು. ಬಸ್ಸಾರು ಐತೆ ಏನೈತೆ?
ಹ್ಞೂ, ಬಸ್ಸಾರು ಅದೇ.
ಬಸ್ಸಾರು ಮತ್ತೆ ಚಟ್ನಿ. ಚಟ್ನಿ ಹೆಂಗಿರ್ಬೇಕು ಗೊತ್ತಾ? ಕಡಲೆ ಎಲ್ಲ ಹುರಿದ್ಬಿಟ್ಟು ನೀಟಾಗಿ ಘಮ ಘಮ ಅಂತಿರ್ಬೇಕು. ಆಮೇಲೆ ಆಲೂಗಡ್ಡೆ ಬಜ್ಜಿ, ಈರುಳ್ಳಿ.
ಅಲ್ಲಿ ಗಮ್ಮತ್ತದ ಹೋಗು, ಮಡಗಿದ್ದೀನಿ ಅದು.
ಏನ್ ಮಡಗಿದ್ದಿ ಏನ್ ಮಡಗಿದ್ದಿ ಹೇಳು ಅಮ್ಮ, ಏನ್ ಮಡಗಿದ್ಯಮ್ಮ?
ಮಡಗಿಸ್ತೀವಿ. ಕಾಯ್ ಕಾಯ್ಕ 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 ಕಡ್ದು.
ಚಟ್ನಿ ಚಟ್ನಿ
ಬೆಳಗ್ಗೆ ಮಾಡಿದ ದೋಸೆ ಚಟ್ನಿನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅದೇ ಮಡಗಿದ್ಯಂತೆ.
ಹಾ
ಇವಾಗ ಹೊಸ್ತ ಫ್ರೆಶ್ ಮಾಡಿ ಈರುಳ್ಳಿ ಎಲ್ಲ ಹಂಗೆ ಸಿಗ್ಬೇಕು, ಹಂಗೆ ದಪ್ಪ ದಪ್ಪ ಕೊಯ್ದ್ಬಿಟ್ಟು ಈರುಳ್ಳಿ ಈರುಳ್ಳಿ ಪಕೋಡ ಬಜ್ಜಿ ಮಾಡ್ಬೇಕು ಇವಾಗ.
ಹ್ಞೂ ಮಾಡ್ತಿದ್ದೀರು. ಐದು ಐದು ನಿಮಿಷ ಕೂತ್ಕೊ, ಅಲ್ಲಿ ಮಾಡ್ತೀನಿ. ಹ್ಞೂ ಹ್ಞೂ ಮಾಡ್ತೀನಿ.
ಆಲೂಗಡ್ಡೆ ಬಜ್ಜಿ ಮಾಡ್ಕೊಡ್ಬೇಕು, ಇಲ್ಲ ಅಂತಂದ್ರೆ ಓಡಿಸ್ತೀವಿ.
ಗೋಬಿ
ಈರುಳ್ಳಿ ಪಕೋಡ ಬೇಡ, ಆಲೂಗೆಡ್ಡೆ ಬಜ್ಜಿ ಒಂದು
ನೂರು ರೂಪಾಯಿಗೆ ಅಂಗಡಿ ಗೋಬಿ
ಅಪ್ಪ ನಿನ್ ಮರ್ಯಾದೆ ಇಲ್ವಲ್ಲಪ್ಪ, ಕಳ್ಸಪ್ಪ ಅಲ್ಲೋಡಪ್ಪ.
ಗೋಬಿ ಅಂಗಡಿ ತಂದಿದ್ದೀನಿ ನೂರು ರೂಪಾಯಿ.
ಮಾಡಿದಿರ ಆಮೇಲೆ ಮಾಡಮ್ ಬರ.
ಏ ಅಲ್ಲೋಡಪ್ಪ ಅಲ್ಲಿ ಕಿತ್ತ ಮಾತಾಡಿಕ ಮಡಿಕೆ ಮಡಿಕಲ್ವಮ್ಮ, ಮಡಿಕೆ ಮಡಿಕಲ್ವ
ಈಗ ಮಾ ಮಾಡಿಕ್ಲಿಲ್ಲ ಅಂದ್ರೆ ಆಮೇಲೆ
ನಾನು ಬಜ್ಜಿ ಮಾಡಿಕಲ್ಲ ಇಷ್ಟು ಸಾರು.
ಅಲ್ಲೋಡಪ್ಪ ಹೇಳಪ್ಪ.
ಮಾಡ್ತೀಯ ಹಂಗೆ.
ಅಪ್ಪ ನಿನ್ ಮರ್ಯಾದೆನೇ ಇಲ್ವಲ್ಲಪ್ಪ. ಹೋಗ್ ಮನೆ ಆಚೆ ಆಚೆ ಬರ್ಬೇಡ ಮನೆಗೆ ನೀನು.
ಅದೇ ಅಡಿಗೆ ಅಡುಗೆ ಮಾಡಿದ್ಮೇಲೆ ಬೇಕು
ಹೋಯ್ ನಗಂಗಿಲ್ಲ, ಮನೆ ಬಿಟ್ಟು ಆಚೆ ಕೊಡ್ಸದೀವಿ ನಿನ್ನ.
ನಾನು
ಕೊಡಲ್ಲ ಅವ್ರ ಅಮ್ಮ.
ಕಾವಳ ಇಲ್ಲ
ಏಯ್ ಅಯ್ಯ ಫೋನ್ ಮಾಡ ಅಜ್ಜಿಗೆ.
ಅವ್ರ ಅಮ್ಮ ಫೋನ್ ಮಾಡ್ಬ.
ಅಯ್ಯ ತಾಯಿ ಅಜ್ಜಿ ಫೋನ್ ಮಾಡಿ, ನಾಲ್ಕು ಅಜ್ಜಿಗೆ.
ಕಾವಳ ಇಲ್ಲ ಕಾವಳ ಕಾವಳ ಇಲ್ಲ.
ಅಯ್ಯ ಫೋನ್ ಮಾಡೆ ತಾಯಿ ಅಜ್ಜಿಗೆ ಫೋನ್ ಮಾಡಿ. ನೋಡ್ರಿ ಗೈಸ್ ಹೆಂಗಿದ್ದಿದ್ ಮಕ ಹೆಂಗ ನೋಡ್ರಿ ಗೈಸ್, ಪಾಪ ಮಕ ತೋರಿಸಿ ನೋಡಿ ಗೈಸ್, ತಲೆನೋವಂತೆ, ಹುಷಾರಿಲ್ಲ, ಮಕ ತೊಳ್ದಿಲ್ಲ, ಅದಕ್ಕೆ ಕರ್ಕಾಗ್ಬಿಡದೆ. ಫೋನ್ ಮಾಡಿ ಅಜ್ಜಿಗೆ. ಮನೆ ಒಳಗೆ ಬರಂಗಿಲ್ಲ, ಬಜ್ಜಿ ಮಾಡ್ಕೊಡ್ತೀನಿ ಇನ್ನು ಮನೆ ಆಚೆ ಬಳಿಗ್ ಬಾ.
ನಾನು ಮಾಡ್ಕೊಡಲ್ಲ, ಗೋಬಿ ಅಂಗಡಿ ತಗೊಂಬಂದು ಇಪ್ಪತ್ತು ರೂಪಾಯಿ ಕೊಡೆ ತಗೊಂಬಂದು ತಿಂತೀನಿ.
ಅಯ್ಯ ಮನೆಗೆ ಕಾಸೆಲ್ಲ ಈಗಂಗಿಲ್ಲ, ಅಂಗಡಿ ಅಂಗಡಿ ತಿನ್ಬಾರ್ದು ಅವ್ರದೇ, ಅವ್ರದ್ದು ವಾರದ ಎಣ್ಣೆ ಅವು.
ಏ ನಾನು ಮಾಡಪ್ಪ
ಮನೆ ಫ್ರೆಶ್ ಮಾಡಿ ಅಲ್ಲೋಡಪ್ಪ ಅಲ್ಲಿ. ಅಪ್ಪ
ಹೋಗಲ್ಲ ಮರಿ.
ಮಾಡಿಸ್ತೀನಿ ಬಿಡ ನಾನು.
ನೀನ್ ಅಲ್ಲಿ ಮಾಡ್ಸಲ್ಲಿ ನೋಡಿ ಹೇಳ್ಬೇಕಲ್ಲಿ ಅಲ್ಲೋಡ್.
ಇರೋ ರೆಡಿ ಮಾಡ್ಕೊಳ್ಳಿ ಅಡುಗೆನ.
ಏನ್ ಅಡಿಗೆ ಮಾಡಿಕ್ಕಂತೀಯ?
ಅಡುಗೆ
ಏ ನಾವ್ ಹೇಳ್ದಂಗೆ ಕೇಳ ಹೇಳ್ದಂಗೆ ಕೇಳ್ಕೊಂಡ್ ಮಾಡಿಕ್ಕಾಗಿರ್ಬೇಕು ನೀನ್ ಇವಾಗ.
ಹ್ಞೂ ನೀನು ಕೇಳ,
ಏನ್ ಮಾಡ್ತೀವಿ? ಅಯ್ಯ ಅಜ್ಜಿ ಫೋನ್ ಮಾಡಿ. ಗಾಯ್ಸ್ ಇವಾಗ ನಮ್ಮ ಅಜ್ಜಿ ಫೋನ್ ಮಾಡ್ತೀನಿ, ಮನೆಗೆ ವಾಪಸ್ ಕಳ್ಸ್ತಾ ಇದೀವಿ ಅಂತ, ನಿಮ್ಮ ಮಗಳು ಕರ್ಕೊಂಡೋಗ್ ಬಾ ಅಂತ. ನಮಗೆ ಬೇಡ ನಮ್ಮಮ್ಮ. ಗೈಸ್ ಕೇಳ್ದಂಗೆ ಒಂದು ಅಡುಗೆ ಮಾಡಿಗಲ್ಲ ಗೈಸ್, ಒಂದು ರಿಚ್ ಆಗಿ ಒಂದು ಪಲಾವ್ ಮಾಡಕ್ ಬರಲ್ಲ, ಚಿತ್ರಾನ್ನ ಮಾಡಕ್ ಬರಲ್ಲ, ಟಮಾಟೊ ಬಾತ್ ಮಾಡಕ್ ಬರಲ್ಲ, ಅದು ಬರೇ ಅನ್ನ ಸಾರು ಮಾಡಕ್ ಬಿಟ್ರೆ ಇನ್ನೇನು ಬರಲ್ಲ. ಅದು ಅದು ಕರೆಕ್ಟಾಗಿ ಮಾಡಕ್ ಬರಲ್ಲ ಗೈಸ್.
ನಾನು ಅಷ್ಟೇ ಕಲ್ತಿರೋದು, ಅದು ಗೊತ್ತಿರ್ಲಿಲ್ಲ ನಮ್ಗೆ ಗೊತ್ತಾಗಕ್ಕೆ.
ನಮ್ಮ ಅಮ್ಮ ಬಸ್ಸಾರು ಒಂದು ಹುಳಿ ಸಾರು ಒಂದು ಚೆನ್ನಾಗಿ ಮಾಡ್ತದೆ ಅಷ್ಟೇ, ಅವ್ ಎರಡು ಬಿಟ್ರೆ ಏನೂ ಚೆನ್ನಾಗಿ ಮಾಡಕ್ ಬರಲ್ಲ. ನಮ್ಮ ಗೈಸ್ ನಮ್ಮ ಅಜ್ಜಿ ಫೋನ್ ಮಾಡ್ತಾ ಇದೀನಿ, ಕೇಳಿಸ್ಕೊಡ್ರಿ ಇವಾಗ. ಇರಿ ಇರು, ಯಾರು ಯಾರು ಮಾತಾಡ್ಬಿಡ್ರಿ.
ಬರ್ದ ಕರ್ಕೊಂಡು ಹೋಗ್ಬೋದು.
ಅಪ್ಪ ನೀನೇ ಮಾತಾಡಪ್ಪ, ನೀನೇ ಮಾತಾಡಪ್ಪ.
ನಾನು
ಅಪ್ಪ ನೀನ್ ಮಾತಾಡ್ರಿ, ಸೀರಿಯಸ್ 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 ನೀನ್ ಮಾತಾಡ್ರಿ. ಏನು ಬಿಡ. Hello
hello
hello hello
ಏಯ್ ಹಲೋ
hello
hello ಮಾತಾಡಿ.
hello ಕೇಳಿಸ್ತೈತಾ
ಗೊತ್ತಾಯ್ತು ಹೇಳವ,
ಅಜ್ಜಿ? ನಾನು ನಿಮ್ಮ ಮೊಮ್ಮಗ ಮಾತಾಡ್ತಾ ಇರೋದು.
ಗೊತ್ತಾಯ್ತು ಹೇಳಪ್ಪ. ಯಾಕೋ
ಇವಾಗ ಅಮ್ಮ ಅಮ್ಮನ್ನ ಮನೆ ಬಿಟ್ಟು ಕಳ್ಸ್ತಾ ಇದ್ದೀವಿ, ಕರ್ಕೊಂಡು ಹೋಗ್ಬೇಕಂತ ಬಂದಿ.
ಕಳ್ಸ್ಕೊಡು.
ಏನಲ್ಲಿ ಒಂದು ಅಡುಗೆ ಮಾಡಕ್ ಕಳ್ಸಿಲ್ಲ, ಏನಿಲ್ಲ ಅಲ್ಲಿ, ಬರೀ ಮುದ್ದೆ ಮಾಡಕ್ ಬಂದ್ಬಿಟ್ರೆ ಸಾಕು, ಟಮಾಟ ಬಾತ್ ಮಾಡಕ್ ಬರಲ್ಲ.
ಏ ಕಳಿಸಲ್ಲ, ಅಡ್ಗೆ ಮಾಡಕ್ ಕಳಿಸಲ್ಲ, ನೀನ್ ದೊಡ್ಡನಾಗಿಲ್ಲ, ಕಳ್ಸ್ಕೊಡು ನನ್ ಮಗಳ್ ನನ್ ಮನೆಗೆ.
ಏ ನಿನ್ ಮಗ್ಳು ಮಾಡ ನಮಗೆ ಅರ್ಧ ಬರ್ಧ ಬೇಯಿಸ್ಬಿಟ್ಟು ಅದು ಏನೋ ಕರೆಕ್ಟಾಗಿ ಇದ್ ಮಾಡಕ್ ಬರಲ್ಲ.
ಆ ಆಯ್ತು, ಅರ್ಧಂಬರ್ಧ ಬೇಯಿಸಿರೋದು ಚೆನ್ನಾಗ್ ಬೇಯಿಸಿರೋದು ತಿಂದಿ ದೊಡ್ಡನಾದೆ ತಾನೇ ಬಿಡು.
ಅಜ್ಜಿ ನಾನ್ ನಾನ್ ದಡ್ಡನ ಇರೋದು ನನ್ನ ತಂಗಿ ಮಾಡಿಕಿರೋ ಅಡುಗೆಯಿಂದ ಕರೆಕ್ಟಾಗಿ ಅಡುಗೆ ಮಾಡಕ್ ಬರಲ್ಲ ಮೇಲೆ ಮನೆ ಬಿಟ್ಟು ಓಡಿಸ್ತಾ ಇದೀವಿ, ವಾಪಸ್ ಕರ್ಕೊ ಅಷ್ಟೇ.
ಹಾ ಆಯ್ತು, ಕಳ್ಸ್ಕೊಡು.
ಹಾ
ಯಾವಾಗ್ಲೂ ದರಿದ್ರ ಇತ್ತು, ಇವಾಗ ಇಟ್ಟು ಅನ್ನೋದ್ ದರಿದ್ರ ಎಲ್ಲ ಕಳ್ಸ್ಕೊಡ ನನ್ ಮಗನ.
ಏ ಜಾಸ್ತಿ ಮಾತಾಡಂಗಿಲ್ಲ, ಬಂದು ಕರ್ಕೊಂಡು ಬರೋ ನಿನ್ ಮಗ್ಳನ್ನ.
ಇಲ್ಲ, ದೊಡ್ಡವರಾಗೋದ್ರಲ್ಲ ನೀವೆಲ್ಲ.
ಏ ನಾನೇ ನಿನ್ ಮಗಳು ಬೇಕಾಗಿಲ್ಲ ಅಷ್ಟೇ. ಅಡುಗೆ ಮಾಡೋದು ಕಳ್ಸ್ಬಿಟ್ಟು ಕಳ್ಸು ವಾಪಸ್ ನಮ್ಮ ಮನೆಗೆ.
ಏ ಕಳಿಸ್ಕೊಡು. ಏ ಬಸ್ ಹತ್ತಿಸು.
ಹಾ
ಹಾ ಬಸ್ ಹತ್ತಿಸು ಈಗ್ಲೇ, ಈ ಗಂಟೆ ಈ ಗಳಿಗೆ ಹತ್ತಿಸು.
ಬಸ್ ಹತ್ತಕ್ಷಣ ಬಂದು ಕರ್ಕೊಂಡು ಹೋಗ, ಆಚೆ ಹಾಕ್ತೀವಿ ಇವಾಗ.
ಬಸ್ ಬಸ್ ಅದಷ್ಟು.
ವಾ, ಏನ್ ಎದುರಿಸ್ತೀಯ ಗಂಗಯ್ಯ ಹೆಂಡ್ರನ್ನ?
ಓಯ್ ಮಾಸ್ಟರ್, ನನ್ನ ನಿನ್ ಮಗಳು ನಿನ್ ಮಗಳಾದ್ರೆ ನನ್ನ ಹತ್ರ ಆಡಂಗಿಲ್ಲ, ನಾನೇ ಬೇರೆ.
ಅವ್ವ. ಆ, ಏ, ಹತ್ತಿಸು ಬಸ್ಸ.
ಹಾ
ನನ್ ಮಗಳನ್ ಸಾಕ ಬ ಸಾಕ ಸಾಕತ್ ನಮ್ಗ ಅದಿನ್ನ.
ಸರಿ ಆಯ್ತು, ಜಾಸ್ತಿ ಮಾತಾಡಂಗಿಲ್ಲ, ಬಸ್ ಹತ್ತಿಸ್ತಾ ಇದ್ದೀನಿ, ಕರ್ಕೊ ಅಷ್ಟೇ. ಇವಾಗ
ಇವಾಗ ಕಳ್ಸ್ಕೊಡ್ ನೀನೆಯ.
ಅಡುಗೆ ಮಾಡ್ಬಿಟ್ಟು
ನಾನು ಬಂದ್ ಕರ್ಕ ಬರಲ್ಲ, ನನಗ್ ನಮ್ಮ ಅವ್ವ ಬೇಕಿಲ್ಲ ಅಂತ ಕಳಿಸ್ಕೊಡು.
ಯಾವುದೇ ಕಾರಣಕ್ಕೂ ಬೇಡ. ನಮ್ಮ ಅಪ್ಪ ನಮ್ಮ ಅಪ್ಪನೂ ಬರಲ್ಲ. ನಮ್ಮ ನಿಮ್ಮ ಮಗಳಿಗೆ ಯಾವಾಗ ಗಂಡ ಬೇಕು ಅನ್ಸುತ್ತೆ ಅವಾಗ ಅಡುಗೆ ಎಲ್ಲ ಕಳ್ಸ್ಬಿಟ್ಟು ಆಮೇಲೆ
ಏಯ್ ಏ, ಹಂಗಲ್ಲ, ನಿಮ್ಮ ಅಪ್ಪನು ಅಲ್ಲೇ ಮಡಿಕೋ, ನೀನು ಅಲ್ಲೇ ಇರು, ನಿಮ್ಮ ನಿಮ್ ತಂಗಿನೂ ಅಲ್ಲೇ ಮಡಿಕೋ.
ಅಡುಗೆ ಅಡುಗೆ ಮಾಡೋದು ಕಳ್ಸ್ಬಿಟ್ಟು ಯಾವತ್ತು ಕಳ್ಸಿದ್ರೆ ಕಳ್ಸು ಅಂತ.
ನಾನು ಮಗಳ್ ನನ್ ಮಗನ್ ಕಳ್ಸ್ಕೊಡು ಅಷ್ಟೇ ಸಾಕು.
ಹಾ ನಮಗೆ ಅದೇನ್ ಬುದ್ಧಿ ಕಳ್ಸಿದ್ರಿ?
ಕಳ್ಸಿಲ್ಲ ನಾವು, ನಾವೇನು ಕಳ್ಸಿಲ್ಲ.
ಮಾತಿದ್ರೆ ಬರೀ ಬಾಯಿ ಆಡೋದು ಬಿಟ್ರೆ ಏನು ಬರಲ್ಲ,
ಏನು ಬೇಡ, ಕಳ್- ಕಳ್ಸ್ಕೊಡು.
ಬಾಯಿ ಆಡೋದನ್ ಬಿಟ್ರೆ ಏನು ಬರಲ್ಲ, ಒಂದು ಅಡುಗೆ ಮಾಡಿಕಕ್ ಬರಲ್ಲ, ಏನಿಲ್ಲ.
ಬೇಡ ಬಿಡು, ಆ ಮಾಡಿಕೆ ಇಲ್ಲ ಅವತ್ತಿಂದ ನಿನ್ ದೊಡ್ಡನಾಗೂ ಇಲ್ಲ ಬಿಡು.
ಹಾ ಇದೇನ ಕಳ್ಸೋದು? ಹೆಣ್ಮಕ್ಳು ಹಿಂಗೇನ ಸಂಪ್ರದಾಯಸ್ಥ ಕಳ್ಸೋದು?
ಹ್ಮ್, ಹಂಗೆ ನಾವ್ ಕಳ್ಸಿರೋದು.
ಇಲ್ಲಿ ನೋಡ್ ಬಾ, ಇಲ್ಲಿ ನಮ್ಮನೆಗೆ ಒಂದು ಹೆಣ್ಮಗ ಅದೇ ಅಡುಗೆ ಹೆಂಗ್ ಮಾಡಿರ್ತದೆ ಅಂತ ಒಂದ್ಸಲ ತಿನ್ ನೋಡ್ ಬಾ ಇಲ್ಲಿ.
ಹ್ಮ್, ಆಯ್ತು.
ಹ್ಞೂ ನೀನು ಕಲ್ಸಿದ್ದಿ.
ಅವಾಗ ಅವ್ ಎಂತೆಂತವು ಮೊಬೈಲ್ ಅಂತೆ, ಅದ್ ಎಂತದೋ ಅಂತದಂತೆ ಇಂಥದಂತೆ ಇರ್ಲಿಲ್ಲ, ಏನು ಇರ್ಲಿಲ್ಲ.
ಹಾ
ಏನೋ ಕಣ್ಣಲ್ಲಿ ನೋಡ್ ಕೈಯಲ್ಲಿ ಮಾಡವು. ಇವಾಗ ಅವ್ ಎಂತೆಂತವು
ಟೀಚರ್ಸ್ ಟೀಚರ್ದು ಇಕ್ಕೋದು.
ನೀನು
ಬಂದವೆ
ಈಗೆಲ್ಲ
ಹಂಗೆ
ಕಣಪ್ಪ.
ಮಾಡವ
ನೀನು ಹಂಗೆ ಬೆಳ್ಸ್ ಕಳ್ಸ್ಬಿಟ್ಟೆ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿಲೇನೆ.
ಹ್ಞೂ, ಮತ್ತೆ ನಾವು ಅಕ್ಕಿ ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿನೇ ಕಲ್ಸಿ ಹಾಕತ್ ಕಲ್ಸಿರೋದು.
ಇವಾಗ ಹೆಂಗ್ ತಗ ತಗ ಬದ್ಲಾಗ ಬೇಡವಾ? ನಾನು ಬೆಳಗ್ಗೆ ಎದ್ರೆ ಕಾಲೇಜ್ಗೆ ಹೋಗ್ತೀನಿ, ಕಾಲೇಜಿಗೆ ಹುಳಿ ಸಾರು ಬಸ್ಸಾರು ತಗೊಳಕ್ಲ ಕಳ್ಸ್ ಕಳ್ಸ್ ಕಳಿಸ್ತೇ ಅವಾಗ ಏನು ವಾಪಸ್ ಕಳ್ಸೋಣ ಮನೆಗೆ.
ಹ್ಮ್. ಬೇಡ, ಕಳ್ಸಲ್ಲ ವಾಪಸ್ಸ.
ರಯ್ಯ ಇವಾಗ
ನಮ್ಮ ಅಪ್ಪಂಗೂ ಬೇಡ ನಮಗೂ ಬೇಡ, ಹೇಳಪ್ಪ ನೀನು ಬೇಡ ಅಂತ.
ನಮಗೆ ಅಡುಗೆ ಮಾಡಿಕ್ಬೇಕಪ್ಪ ಚೆನ್ನಾಗಿ.
ಹಂಗಂತ ಬರ್ಕೊಟ್ಬಿಡ್ರಿ. ನಿಮ್ಮ ಅಪ್ಪ, ನೀನು, ನಿನ್ ತಂಗಿ ಮೂರ್ ಜನನು ನಮ್ಮ ಅಮ್ಮ ಬೇಡ ಅಂತ ಬರ್ಕೊಡ್ರಿ.
ನಮ್ಮ ಅಪ್ಪ ಮಾತಾಡ್ತಾನೆ ನೋಡು. ಸಿ ನಾವು ಏ ಅಜ್ಜಿ, ನಾವು ಕಾಮಿಡಿ ಮಾಡ್ತಾ ಇಲ್ಲ. ನಾವು ಅಪ್ ನಮ್ಮ ಅಪ್ಪನ ಕರೆ ನಮ್ಮ ಅಪ್ಪನ ಕರೆ ಹೇಳ್ತೀನಿ ನೋಡು, ಕಾಮಿಡಿ ಮಾಡ್ತಾ
ಹಾ,
ನೀನ್ ತೆಗಿ.
ಇಲ್ಲ, ಹೇಳೋದು ಕೇಳ್ಕೊಂಡ್ ಸ್ವಲ್ಪ.
ಬಾರ ಬಾರಪ್ಪ, ಬರ್ಕೊಂಡ್ ಕೊಡು.
ಎಲ್ಲ ಹೇಳ್ಬಾರ್ದು, ತೆಗಿ, ನೀನೇ ಮಾತಾಡು.
ಅಪ್ಪ ಹೇಳಪ್ಪ, ನೀನು ಹೇಳಪ್ಪ.
ಅವೆಲ್ಲ ಹೇಳ್ಬಾರ್ದು, ತೆಗಿ ನೀನೇ.
ಹ್ಞೂ ಹ್ಞೂ ಸರಿ ಆಯ್ತು, ಕಳಿಸ್ತೀನಿ ನೋಡು.
ಆಯ್ತು ಬಾರವ. ಹಾ, ಆಯ್ತು ಕಳ್ಸು.
ಸರಿ ಆಯ್ತು, ನಾನು ಫೋನ್ ಮಾಡಿ ನಿನ್ನ ಮಕ್ಳಿಗೆ ಹೇಳೋಕೆ ಹೋಗ್ಬೇಡ ಆಮೇಲೆ.
ಇವನ್ ಕೋತಿ ಮರಿ ಅಂತ ತಿಳ್ಕೊಂಬಿಟ್ಟ, ಜಾತಿ ಮರಿ ಎದ್ರಲ್ಲ ಕಳ್ಸಪ್ಪ.
ನಾನು ಫೋನ್ ಮಾಡಿದ್ದೆ ಅಂತ ನಿನ್ನ ಮಕ್ ಏಯ್ ಮಕ್ಳಿಗೆ ಯಾರು ಹೇಳಕ್ ಹೋಗ್ಬೇಡ, ಹುಡಿಕೊಂಬತ್ತಾರ ಆಮೇಲೆ ನನ್ನ.
ಓಹೋ, ಅವ್ವ, ದೊಡ್ಡನಾಗುವಾಗ ಮಿಸ್ ಬಂದ್ವೇನ ಮಾರ ಮೇಲೆ?
ಹಾಂ ನಿನ್
ಕೊಡ ಇಲ್ವಲ್ಲೇ.
ನನ್ನ ಯಾಕೆ ಅಜ್ಜಿ ಬೈತಾ ಇದ್ದಿ?
ಮಕ್ಕಳ ಮೇಲೆ ಮೀಸ್ ಬಂದ್ವಾ?
ಅಯ್ಯೋ ನನ್ನ ಯಾಕೆ ಬೈತಾ ಇದ್ದಿ ಹೇಳು?
ಈಗ ಬೇಡ. ನನ್ ಮ- ನನ್ ಮಗಳು ಮಕ್ಕಳ ಮೇಲೆ ಮೀಸ್
ನಿನ್ ಮಗಳು
ಹ್ಞೂ, ಬೇಡ.
ಬರತ್ತಕ್ಕ ಸಾಕ್ತಾರ ಯಾರು?
ನಿನ್ ಮಗಳು.
ಮಕ್ಕಳ ಮೇಲೆ ಮೀಸೆ ಎಲ್ಲ ಗಡ್ಡನ ಬಂದವೆ, ಮಕ್ಕಳ ಮೇಲೆ ಮೀಸೆ ಎಲ್ಲ ಗಡ್ಡನ ಬಂದವೆ.
ಏಯ್, ಅದೇ ಹೇಳಿಲ್ವಾ, ಮಕ್ಕಳ ಮೇಲೆ ಮೀಸ್ ಬರತಕ್ಕ ಸಾಕ್ತಾರ ಯಾರು?
ಸಾಕ್ತಾರ ನಮ್ಮ ಅಪ್ಪ ನಮ್ಮಮ್ಮ ನಮ್ಮಮ್ಮ ಅಂತೂ ನಮ್ಮಪ್ಪ ಗಂಗಭೈರಪ್ಪ.
ಹ್ಮ್, ಅದೇ ಮತ್ತ ಮತ್ತೆ ನಿಮ್ಮ ಅಮ್- ನಿಮ್ ಮಗಳು, ನಿಮ್ಮ ಅಮ್ಮ, ನಾ- ನನ್ ಮಗಳಲ್ದಲ್ಲ ನಿಮ್ಮ ಅಮ್ಮ ಇನ್ಯಾರು?
ನಮ್ಮ ಅಪ್ಪ ತಂದಾಗಿದ್ದೇನೆ ನಿಮ್ಮ ಅಮ್ಮ ನಿನ್ ಮಗಳು. ಕೆಟ್ಟ ಕೆಟ್ಟ ಮನೆಗೆಲ್ಲ ಬೈಬೇಡ, ಅಡುಗೆ ಮಾಡೋದ್ ಕಳ್ಸ್ಬಿಟ್ಟು
ಅಲ್ಲ, ನೀನ್ ಒಳ್ಳೆ ತೊಳೆದು ಸಾಕಿದ್ದೀನಿ ಅವ್ವ.
ಅಡುಗೆ ಅಡುಗೆ ಮಾಡೋದ್ ಕಳ್ಸ್ಬಿಟ್ಟು ವಾಪಸ್ ಕಳ್ಸು ಮನೆಗೆ.
ನೀನ ಮಾತಾಡಮ್ಮ.
ನನ್ ಮೊಮ್ಮಗಳನ್ನ ಸಾಕ್ಲಿಲ್ಲ.
ಹಾ
ನನ್ ಮೊಮ್ಮಗಳನ್ನ ಒಂದ್ ತಿಂಗ್ಳು ನೆನಪಾಗಿನೆ ಕಕ್ಕಸ್ಪಟ್ಟ ಹಿಂಡಿಲ್ಲ ಕರ್ಕೊಂಡ್
ಅವ್ವ.
ಅಯ್ಯೋ ಸುಮ್ಮನೆ ಆಯ್ತು, ಅದೆಲ್ಲ ಮಾತಾಡ್ಬೇಡ.
ಹೊರ್ಟೋದ್ರು.
ಇವಾಗ ಕಳಿಸ್ತಾ ಇದ್ದೀನಿ, ಅಲ್ಲಿ ಇಳ್ಸ್ಕೊ ಬಸ್ನ ಅಷ್ಟೇ. ಹೇಳಿ ಕೇಳಿಸ್ಕೊಂಡ?
ಹಾಂ ಹೋಗ್ಲಾ?
ಖಾಲಿ ಮಾಡಿ ಜಾಗನ, ಖಾಲಿ ಮಾಡಿ ಜಾಗ.
ಆಧಾರ್ ಕಾರ್ಡ್ ತಂಬ ಬಾರ್ಗಿ, ಆಧಾರ್ ಕಾರ್ಡ್ ತಂಬ ಬಾರ್ಗಿ. ಅಯ್ಯೋ ಲೇ ಬರೀ ಇಲ್ಲಡ
ಅಯ್ಯ ತಮಗೆ ಆಧಾರ್ ಕಾರ್ಡು ಸರಿ ತಮ್ಮಿ ಬರ್ರಿ, ಅತ್ತ ಆಧಾರ್ ಕಾರ್ಡ್ ತಮಗೆ ಇಲ್ಲಿ ತಾಮರೆ.
ಆಧಾರ್ ಕಾರ್ಡ್ ಏನಕ್ಕೆ?
ತೋರ್ಸು ನೀನು ಹಂಗೆ ಫ್ರೀ.
ಯಾರು ಫ್ರೀ ಬಿಟ್ಟಿದ್ದು ಬಸ್ಸು?
ಯಾರು
ಯಾರು ಹೇಳು?
ಅಮ್ಮ ಬಸ್ಸು ಏನೋ ಮಾಡ್ಕೊಳ್ಳಿ, ಕಳ್ಸಪ್ಪ ಆಚೆಗೆ.
ಯಾರ?
ಎತ್ತಪ್ಪ, ಎತ್ಕೊಳಪ್ಪ ಅಪ್ಪ, ಎತ್ಕೊಳಪ್ಪ.
ಅಯ್ಯೋ ನಿನ್ನ.
ಏಯ್ ನಡೆಯಪ್ಪ ನಡೆಯಪ್ಪ, ಕಳ್ಸಪ್ಪ ಆಚೆಗೆ, ಕಳ್ಸಪ್ಪ.
ಯಾವ ಆಧಾರ್ ಕಾರ್ಡ್ ಬೇಡ.
ಅಯ್ಯ ಎತ್ಕೊಳಪ್ಪ ಆಚೆಗೆ,
ತಗೊಳ್ತಾಗೆ ತಗೊಳ್ ತಗೊಳ್ ಕೊಡಲ್ಲ ನಾವು.
ಅಯ್ಯ ಎತ್ಕೊಳಪ್ಪ ಆಚೆಗೆ, ಅಯ್ಯ ಕಳ್ಸು ಆಚೆಗೆ, ಬೇಡ ನಮ್ಮ ಮನೆಗೆ ಕಳ್ಸು.
ನಡೆ ತಗೊಳ್.
ಹ್ಮ್ ಹ್ಞೂ ತಂದಿರಿ.
ಎತ್ಕ ಆಧಾರ್ ಕಾರ್ಡ್ ತಿಕ್ಕೊಂಡಿದ್ದೆ ಇನ್ನೇನು ಬಟ್ಟೆ ಬಟ್ಟೆ ಎತ್ಕೊಳಪ್ಪ, ಬಟ್ಟೆ ಬಟ್ಟೆ ಬೇಡ ಬಿಡು, ನಮ್ಮ ಮನೆಗೆ ಇರ್ಲಿ.
ಹ್ಞೂ ಹ್ಞೂ
ಹೋಗ್ ಹೋಗ ಅಪ್ಪ, ಎಳ್ಳೆ ಮದುವೆ ಆದ್ರೆ ಬೇಕಾದ ಹೋಗ ಎಳ್ಳೆ ಎಂಡ್ರಿಗೆ. ಕಳ್ಸಪ್ಪ ಆಚೆಗೆ, ಏಯ್ ಕಳ್ಸ ಆಚೆಗೆ, ನಡಿ ಕಳ್ಸಪ್ಪ, ಕಳ್ಸಪ್ಪ ಆಚೆಗೆ.
ಅಲ್ಲಿರ ಅಲ್ಲಿ ಇಲ್ಲಡ ಮಚ್ಚ ತುಂಬ ಇರವಲ್ಲ, ಮಚ್ಚ ತುಂಬ ಇರವಲ್ಲ.
ತಿರುಗಿ ನೋಡ್ಬಿಡ್ದು ಅಡ್ಡಬೇಕು.
ಅವ್ರಿಗೆ ಬಿಡ್ಸು.
ಬರ್ಗಿ ಬರ್ಗಿರ್ ಕೂಡ್ದು ಅಡಿಗೆ ಪಲಾವು ಚಿತ್ರಾನ್ನ ಮಾಡೋದು ಟೊಮಾಟೊ ಬಾತ್ ಮಾಡೋದು ಕಲ್ತ್ರೆ ಬಾ, ಇಲ್ಲಾಂದ್ರೆ ಬರ್ಕೋಬೇಡ.
ಬರಲ್ಲ ನಾನು. ಹ್ಞೂ ಬರಲ್ಲ.
ಬಾಯ್ ಬಾಯ್ ಮಾಡು ಮಾಡು.
ಹ್ಞೂ ಟಾಟಾ. ಹ್ಞೂ ಬಾಯು.
ಇಲ್ಲಿ ಮಾಡು.
ನಡೆಯಪ್ಪ ಒಳಗೆ ಹೋಗ್ ನಾವು
ದೇವ್ರು ಒಳ್ಳೇದು ಮಾಡಲಿ. ನೀನು ಅಪ್ಪ ಮಗ ಇರ್ರಿ, ನಾನು ಓದ್ತೀನಿ.
ನಡಿ. ಏನು ಏನು ಹುಡ್ತಾ ಚಪ್ಪಲಿ ಹುಡುಕ್ತಾ ಇದ್ದೆ, ಹಾಕೋ ಬಳ್ಳಿ ನಡಿ, ಖಾಲಿ ಮಾಡಿ ಜಾಗನ.
ಹ್ಞೂ ಹ್ಞೂ ಓದಾಗತ್ತಲ್ವೇ? ಹಾಂ ಟಾಟಾ.
ತನ್ವಿ ಅತ್ತೆ ಊರ್ಗೋತ ಕಣೆ, ಹೋಗ್ತೇನೆ ಅತ್ತೆ ಜೊತೆ ಹೋಗ್ತೇನೆ, ಹೋಗಲ್ವಾ?
ಟಾಟಾ ಮಾಡು,
ನೋಡು ಅವಳು ಬರಲ್ಲ ನನ್ನ ಜೊತೆ, ಅವಳು ಬರಲ್ಲ.
ಬರವಾ?
ನಡೆ ತನ್ವಿ, ನಡಿ ಒಳಗೆ ನಡೀರ, ಬಾಯ್ ಮಾಡ್ರೆ,
ಟಾಟಾ ಮಾಡು, ಟಾಟಾ ಮಾಡು.
ಟಾಟಾ ಬಾಯ್.
ನೋಡ್ ಬಾನೆ ಅತ್ತೆಗೆ ಬಾಯ್. ನಡೆಯಪ್ಪ ಒಳಗೆ ನಡೆಯಣ
ನೋಡಲ್ಲಿ ಇಲ್ಲಿ ಕೇಳಿ ನೋಡಿ, ಇಲ್ಲಿ ಇಲ್ಲಿ ಮಾಡಿ ಟಾಟಾ ಮಾಡು, ಹೋಗೋಣ.
ನಡೆಯಪ್ಪ. ಏ ಎಷ್ಟು ದಿನ ಕರೀತಾನ ನೋಡಿ, ನಡೆಯಪ್ಪ ಹೋಗೋಣ, ನಡೆಯಪ್ಪ ಹೋಗೋಣ. ಓಹೋ ಏನ್ ಕಾವಳ, ನೀನ್ ನಮ್ಮ ಮನೆಯೊಳಗೆ ಬರಂಗಿಲ್ಲ ಅಷ್ಟೇ.
ಕಾವಳ ನೋಡ್ಕ, ಕಾವಳ ಕಾವಳ ನೋಡ್ಕ, ಕಾವಳ.
ಅಡಿಗೆ ಮಾಡಿ ಕಲಿತೀನಿ ಎಂದು ಒಳಗೆ ಬಿಡ್ತೀನಿ ಅಷ್ಟೇ.
ಹ್ಞೂ ನೋಡಿ, ಅಡುಗೆ ಮಾಡೋದು ಕಲಿತೀನಿ ನಿನ್ನ.
ನಿಂತ್ಕೊಳ್ಳಿ ಸೈಡ್ ನಿಂತ್ಕೊ. ಹಾ ತಪ್ಪಾಯ್ತು, ನಿನ್ನ ಗಂಡಂಗೆ ಎದುರು ಉತ್ತರ ಕೊಡಲ್ಲ, ಗಂಡಂಗೆ ಎದುರು ಎದುರು ಏಯ್ ಎದುರು ಉತ್ತರ ಕೊಡಲ್ಲ, ಮರಿ ಮರ್ಯಾದೆ ಕೊಡ್ತೀನಿ ಗಂಡಂಗೆ, ಗಂಡ ಮರ್ಯಾದೆ ಕೊಡ್ತೀನಿ.
ನೀನು ಬುಕ್ ತಪ್ಪಾಯ್ತು. ಹಾಂ ಅದು ಮಾತ್ರ ಹೇಳಲ್ಲ. ಹಾಂ ಎದುರು ಹಾಂ ಎದುರು ತ ಕೊಡಲ್ಲ, ಮರ್ಯಾದೆ ಕೊಡ್ತೀನಿ.
ಬಾ ಒಳಿಕೆ, ಬಲಗಾಲಿಕ್ಕು ಬಲಗಾಲಿಕ್ಕು ಲಕ್ಷ್ಮಿ ಇಕ್ತಂಗೆ ಇಕ್ಬೇಕು.
ಹಾಂ
ನಿನ್ ಬಲಗಾಲ ಇಕ್ಕಿದಂಗೆ ಲಕ್ಷ್ಮಿ ಬಂದವಳ ಮನೆಗೆ. ಇವ್ರು ನೋಡಿ ಹೆಂಗ್ ನಗ್ತಾರೆ, ಏನ್ ಹಿಂಗ್ ಮಾಡ್ತಾರಲ್ಲ ಅತ್ತೆ ಮಾಮ ಅಂತ.
ಇವ್ರು ಡಿಟ್ವಾಲ್ ತಿಳ್ಕೊಂಬಿಟ್ಟದೆ.
ಅಮ್ಮ ಇವಾಗ ಬಜ್ಜಿ ಇವಾಗ ಬಜ್ಜಿ ಮಾಡ್ಸ್ಕೊಂತಿ ಮಾಡ್ಸಪ್ಪ ನೀನು.
ಮಾಡಿಸ್ತೀನಿ, ನಾಳೆ
ಹಾ ರೆಡಿ ಮಾಡ್ಬೇಕಷ್ಟೇ ಇವಾಗ.
ಹಾಂ ಕುಯ್ಕೊಡು
ಮಾಡಿಸ್ತೀನಿ.
ಆಯ್ಸ್ ಇವತ್ತು ಬಜ್ಜಿ ಮಾಡ್ಸೇ ಮಾಡ್ಸಿ ಬಿಡೋದು ನಮ್ಮ ಅಮ್ಮನ ಕೈಲಿ.
ಕುಯ್ಕೊಡು.
ನಮ್ಮ ಅಮ್ಮ ಮಾಡೋ ಬಜ್ಜಿ ಹೆಂಗಿರ್ತದೆ ನೋಡ್ಬರ್ರಿ. ಇಷ್ಟೊಂದು ನೋಡಲ್ಲ ಈ ವಿಡಿಯೋ ಮಾಡಿದ್ದು ಸುಮ್ಮನೆ ತಮಾಷೆಗೋಸ್ಕರ, ಯಾರೇ ಸೀರಿಯಸ್ ತಗೊಳಕ್ ಹೋಗ್ಬೇಡ್ರಿ, ಸುಮ್ಮನೆ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ. ನಾವು ಅಮ್ಮಂಗೆ ಅಡುಗೆ ಮಾಡಕ್ ಬರೋಲ್ಲ ಅಂತ ಎಲ್ಲ ಹೇಳಿ ಸುಳ್ಳು. ಅದೇ ಹಳ್ಳಿ ಕಡೆ ಮಾಡ್ತಾರಲ್ಲ ಮುದ್ದೆ, ಬಸ್ಸಾರು, ಹುಳಿ ಸಾರು, ಮತ್ತೆ ಮೊಟ್ಟೆ ಕೋಳಿ ಸಾರು ಸಖತ್ತಾಗಿ ಮಾಡ್ತದೆ. ಮತ್ತೆ ಇದು ಮಾಡಕ್ ಬರಲ್ಲ ಅಷ್ಟೇ. ಸೊ ಸುಮ್ಮನೆ ಮಾಡ್ಬೇಕಾದ್ರೆ ಏನು ಮಾತಾಡ್ಬೇಡ. ಇದು ನಮ್ಮ ಏನಿದೆ ನೋಡ್ರಿ, ನಮ್ಮ ನಾಷ್ಟ ಅಂತ ಟಿಫನ್ ಅಂತ ಏನು ಹೊಸ್ದಾಗಿ ಕಂಡಿಡ್ಕೊಂಡಿದೀವಲ್ಲ, ಈ ಚಿತ್ರಾನ್ನ, ಟೊಮಾಟೊ ಬಾತು, ಪುಳಿಯೋಗರೆ, ಪಲಾವು, ಅದು ಇದು ಏನು ಮಾಡಕ್ ಬರಲ್ಲ, ಅಷ್ಟು ಕಷ್ಟನೇ, ಚೆನ್ನಾಗಿ ಮಾಡಕ್ ಬರಲ್ಲ. ನನ್ನ ತಂಗಿ ಚೆನ್ನಾಗಿ ಮಾಡ್ತಾಳೆ. ಇಬ್ರು ಅವರೇ ಮ್ಯಾಚಿಂಗ್ ಮ್ಯಾಚಿಂಗ್, ಹಳೆ ಅಡುಗೆ ಹೊಸ ಅಡುಗೆ ಎರಡು ನಮ್ಮ ಮನೆಗೆ ಅವರೇ. ಅದಕ್ಕೋಸ್ಕರ ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ನಮ್ಮ ಅಮ್ಮಂಗೆ ಅಡುಗೆ ಚೆನ್ನಾಗೇ ಮಾಡ್ತದೆ ಅಷ್ಟೇ, ಇಷ್ಟೊಳಗೆ ಇಷ್ಟಪಡ್ತೀನಿ. ಆದ್ರೂ ಬಿಡಲ್ಲ ಇವತ್ತು ನಮ್ಮ ಅಮ್ಮ ಮಾಡೋ ಅಡುಗೆನ ಹೆಂಗಿತ್ತು ಅಂತ ನಾವು ಅಮ್ಮನ ಕೈಲಿ ಮಾಡಿಸ್ಬಿಟ್ಟು ನೋಡ್ರಿ. ಇಷ್ಟೆಲ್ಲ ಮಾಡಿದ್ರು ನಾನು ಮಕ್ಳ ಮೇಲಿನ ಪ್ರೀತಿಗೋಸ್ಕರ ಆಲೂಗಡ್ಡೆ ತಮ್ಮಂದಿ ಬಜ್ಜಿ ಮಾಡಕ್ ರೆಡಿ ಮಾಡ್ಕೊಂತ ಇದ್ದಾರೆ ನಮ್ಮ ವಸಂತಮ್ಮನವರು. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನಪ್ಪಾ? ನಿನ್ ಮೇಲೆ ಲವ್ವಿಗೆ ಇದು ಮಾಡ್ಕೊಡ್ತಾರಲ್ಲ.
ಇವ್ರು ತಪ್ಪಾದೆ.
ಮಾಡ್ಕೊಡ್ತಾರೆ.
ಲವ್ ಅಂದ್ರೆ ಇನ್ಮೇಲೆ
ಮಾಡ್ಕೊಡದಿರ್ ಕುತ್ತಿಗೆ ಸುಮ್ಮನೆ ಕೈಕ ಕೈಕನ್ ಕಡಿಯೋದು.
ಗೈಸ್ ಇಲ್ಲ ಗೈಸ್, ಸುಮ್ಮನೆ ಥರ ಇದಕ್ಕಷ್ಟೇನೆ.
ತಳ್ಳೋ.
ನಮ್ಮಮ್ಮ ನನ್ನ ಮಾತುಗೋಸ್ಕರ ಮಾಡ್ಕೊಡ್ತದೆ.
ನಾನೇನೋ ಹೊಡೆದಿಲ್ಲ ಅಂತ ಹೇಳ್ಬಿಡಪ್ಪ.
ನಾನು ಕೆಳ ಇಲ್ಲ ನೋಡ್ರಿ, ನಮ್ಮ ಅಪ್ಪ ಹೊಡೆದಿಲ್ಲ ಅಂತ ಹೇಳ್ತದೆ, ನೆಕ್ಸ್ಟ್ ಕ್ಲಾಸ್ ಗೀಸ್ ತಗೊಳದು ಅಂತ.
ಇಪ್ಪತ್ತು ನಾ ಇಪ್ಪತ್ತ್ಮೂರು ವರ್ಷದಿಂದ ಒಂದು ಏಟು ಹೊಡೆದಿಲ್ಲ,
ನಮ್ಮ ಅಪ್ಪ ಇಪ್ಪತ್ಮೂರು ವರ್ಷದಿಂದ ಓ ಡೊಂಗ್ ಹೊಡಿಬಾರ್ದು.
ಒಂದು ಏಟು ಹೊಡೆದಿಲ್ಲ, ಹೊಡೆದೇ ಇಲ್ಲ ಬಿಡು.
ಅಮ್ಮ ಹೊಡೆದಿರ್ಬಾರ್ದು. ಅಪ್ಪ ಇಪ್ಪತ್ತೆರಡು ವರ್ಷದಿಂದ ನಿಮ್ಮ ಮೇಲೆ ಕೈ ಮಾಡಿಲ್ವಾ? ಗ್ರೇಟ್ ಬಿಡಮ್ಮ.
ಒಂದ್ ಏಟ್ ಹೊಡ್ದಿಲ್ಲ.
ನಮ್ಮನ್ನು ಅಂತನೂ ಅಂದಿಲ್ಲ, ನಮ್ಮನ್ನು ಅಂತನೂ ಅಂದಿಲ್ಲ, ನಮ್ಮನ್ನಂತ ಅಂದಿಲ್ಲ.
ಆ ಏನಂತಂದಿಲ್ಲ ನೋಡಮ್ಮ ಇವಾಗ ಅಂತ ನೋಡಮ್ಮ.
ಈಗಂದೆ
ಗಾಯ್ಸ್, ಇವರಿಬ್ಬರು ನೋಡೋಕಲ್ಲೇ ಸಿಕ್ಕಾಪಟ್ಟೆ. ಅಪ್ಪಂದು ಲವ್ ಮ್ಯಾರೇಜು.
ತಡ್ಕೊಂಬಗು.
ಲವ್ ಮ್ಯಾರೇಜು ಅಂತಂದ್ರೆ ಒಂಥರ ಡಿಫ್ರೆಂಟ್ ಲವ್ ಮ್ಯಾರೇಜು. ಯಾವಾಗ ಯಾರಿಗಾದ್ರೂ ಬೇಕಂದ್ರೆ ಕಮೆಂಟ್ ಮಾಡ್ರಿ, ನಾವು ಅಪ್ಪ ಹೆಂಗ್ ನಾವು ಅಮ್ಮನ ಆರ್ಸ್ಕೊಂಬಂದಿತ್ತು ಅಂತ. ಒಂದು ಎಕ್ಸ್ಟ್ರಾಡಿನರಿ ಸೀನ್ ಅದು, ಯಾವಾಗ ಹೇಳ್ತೀನಿ. ಗಾಯ್ಸ್ ನೋಡ್ರಿ, ಮನೆಯವರ ಕೊನೆಗೆ ಅವ್ರ ಅಜ್ಜಿಗೆ ಅವ್ರ ಅಮ್ಮಂಗೆ ಫೋನ್ ಮಾಡ್ಕೊಟ್ಟಿದ್ಕೆ, ಅವ್ರ ಅಮ್ಮ ಬೈದಿದ್ಕೆ, ಮಾಡ್ ಮಾಡ್ಕೊಡಮ್ಮ ಮಕ್ಳಿಗೆ ಅಂದಿದ್ಕೆ ಇವಾಗ ನಮ್ಮ ಅಮ್ಮ ರೆಡಿ ಮಾಡ್ತದೆ ಬಜ್ಜಿನ.
ಆಫ್ ಮಾಡೋದು
ಅಮ್ಮ ಊರೇನೆ ಎಂದರು ನೀ ನನ್ನ ದೇವರು. ಏನಮ್ಮ ಹೇಳ್ಕೊಟ್ಟಿದ ತಕ್ಷಣ ಬಜ್ಜಿ ಏನೋ ಈಗ ನೋಡ್ರಿ, ಕೊನೆಗೂ ನಮ್ಮ ಅಮ್ಮನ ಕೈಲಿ ಬಜ್ಜಿ ಮಾಡಿಸ್ತಾ ಇದೆ ಇವತ್ತು. ಹೆಂಗದ ರಿಯಾಕ್ಷನ್ ಬಜ್ಜಿ ಮಾಡಿಸಿರೋದು? ಹಾ ಗೈಸ್, ನಮ್ಮ ಮನೆ ಅಡಿಗೆ ಮನೆ ನಿಂತ್ಕೊಳ್ಳೋ ಜಾಗ ಇಲ್ಲ, ಆದ್ರೂ ಒಂದೇ ಒಂದು ಬೈಟ್ ತೋರಿಸ್ಬಿಟ್ಟು ನೋಡ್ರಿ, ಆಲೂಗಡ್ಡೆ ಬಜ್ಜಿ ಕರೀತಾ ಇದೆ. ನಮ್ಮ ಅಮ್ಮಂಗೆ ಬಜ್ಜಿ ಅಡುಗೆ ಮಾಡಕ್ ಬರಲ್ಲ ಅಂದಿದ್ಕೆ ಅದಕ್ಕೂ ಕೊನೆಗೆ ಸಾಹಸ ಮಾಡಿ ಬಜ್ಜಿ ಮಾಡ್ತಾ ಇದೆ. ಯಾರು ರಿಯಾಕ್ಷನ್ ಕೊಡ್ರಿ, ಈ ತರ ಮೌನವಾಗಿರ್ಬಾರ್ದು ನೀವು. ಮೌನ ಮೌನವಾಗಿದ್ರೆ ಮೌನವಾಗಿದ್ರೆ ನಿಮ್ಮ ಮುಖಕ್ಕೆ ಅವಮಾನ ಅದು,
ಯಾಕ ನಾನೇನ್ ಮಾಡ್ದಿಲ್ದೋಳ? ಅಲ್ಲ, ಮಾಡ್ದಿಲ್ದೋಳ ನಾನು.
ನಿಮ್ಮ ಬಿಹೇವಿಯರ್ಗೆ ಅವಮಾನ ಅದು. ನೀವು ಮಾತಾಡ್ಬೇಕು.
ಹ್ಮ್ ಬೊಜ್ಜಿ ಮಾಡ್ಲಿಲ್ಲ ಅಂತ ಮನೆ ಹಿಡ್ದು ಆಚೆ ಹಾಕಕ್ ಮಾಡಿದ್ರ?
ನೋಡೋಣ
ಆಚೆ ಹಾಕಕ್ಕೆ ನನ್ನ.
ಹಾ ಆಚೆ ಆಗ್ತಾ ಇರೋದೆ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಇವತ್ತು ಏನ್ ಅನ್ಕೊಂಡಿದ್ದೆ?
ಹ್ಮ್ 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 ಬೈಂದ
ಇರು, ಟೇಸ್ಟ್ ಮಾಡಿಸ್ತೀನಿ ನಿಮ್ಮ ಯಜಮಾನ್ರಿಗೆ. ತಳ್ರಿ ಗಂಗಾರಪ್ಪ ಬಜ್ಜಿ ಟೇಸ್ಟ್ ಮಾಡ್ರಿ. ತಾಳಮ್ಮ, ನೀವು ಟೇಸ್ಟ್ ಮಾಡಮ್ಮ.
ಕೈ ಸುಡ್ತದೆ.
ಅಮ್ಮ ಕೈ ನೋವು.
ಉರ್ಬು ಉರ್ಬು ತಿನ್ನು, ಉರ್ಬು ತಿನ್ನು,
ಏಯ್ ಪ್ಲೇಟ್ ಹಾಕೊಡ ಸುಡ್ತದೆ.
ಏ ಹುಡುಗರು ಪ್ಲೇಟ್ ಹಾಕೊಂಡ್ರಿ.
ಉರ್ಬ್ತೀನಿ ಬೈ. ನೋಡ್ರಿ, ನಮ್ಮ ಅಮ್ಮಂಗೆ ಅಡುಗೆ ಮಾಡಕ್ ಅನ್ನಲ್ಲ, ಅದಕ್ಕೇನೆ ಅಡುಗೆ ನೋಡಿ ಯಾವ ಥರ ಮಾಡೋದೆ. ಒಳ್ಳೆ ಹಳೆ ಕಾಲದ ಅಡುಗೆ ಮಾಡೋದು ನೋಡ್ರಿ. ಹಳೆ ಕಾಲದ ಅಡುಗೆ ಅನ್ನಲ್ಲ, ಇದೇ ಹಳೆ ಕಾಲದ ಅಡುಗೆ. ಮುದ್ದೆ, ಸಪ್ಪೆ ಸಾರು, ಕಾಳು, ಬಜ್ಜಿ ನೋಡ್ರಿ ಎಲ್ಲ ಉಬ್ಬು ತಿಂದ್ಬಿಟ್ಟು ಎಷ್ಟು ಮಿಕ್ಸವ್ರೆ. ಇದೆಲ್ಲ ಈರುಳ್ಳಿ. ಹೆಂಗದಪ್ಪ ಸಪ್ಪೆ ಸಾರು? ಇದಿಷ್ಟನಾ ನಿನಗೆ? ಇದು ಇದು ಪಲಾವು ಚಿತ್ರಾನ್ನ ಇಷ್ಟನಾ?
ನನಗೆ ಮುದ್ದೆ ಸಾರು ಇಷ್ಟ.
ಸರಿ ಸಿಗೋಣ.
ಹ್ಮ್ ಏನು
ಹಾಂ ಹೇಳು. ಏನು ಆ್ಯಕ್ಚುಲಿ ಏನು ಮಾಡೋದು ವಿಡಿಯೋ ಮಾಡಿ ಏನು ಮಾಡ್ಬೇಕಾರೆ ಏನು ಮಾಡ್ಬೇಕಾರೆ ಹೇಳಮ್ಮ.
ಹೇಳಪ್ಪ ಒಂದು ಇಕ್ಲಿ ಇದು ಒಂದು ತುತ್ತು ಉಣ್ಲಿ.
ಊಟ ಮಾಡ್ಕೊಂಡು ನಾಳೆ ಸಿಗೋಣ.
ನಾಳೆ ಸಿಗೋಣ.
ಹ್ಞೂ.
ಟಾಟಾ, ಬಾಯ್ ಬಾಯ್.